ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳ್ಕೋಣ. ಅದು ಯಾವುದು ಅಂತಂದರೆ, ನೀವು ಇಲ್ಲಿ ನೋಡೋದು ಶ್ರೀರಾಮಾಯಣ ಪಾತ್ರ ಪ್ರಪಂಚ ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕದ ಹೆಸರಾಗಿದೆ. ಈ ಒಂದು ರಾಮಾಯಣದ ಪಾತ್ರ ಪ್ರಪಂಚ ಅಂತಂತಂದರೆ, ಈಗ ನಾವು ರಾಮಾಯಣದಲ್ಲಿ ಬರುವಂತಹ ಪ್ರತಿಯೊಂದು ಪಾತ್ರಗಳನ್ನು ತುಂಬ ಸ್ಪಷ್ಟವಾಗಿ ಮತ್ತು ತುಂಬಾ ವಿಸ್ತಾರವಾಗಿ ಅವರ ಬಗ್ಗೆ ತಿಳಿಸಿರುವಂತಹ ಒಂದು ವಿಶಿಷ್ಟವಾದ ಪುಸ್ತಕ ಇದಾಗಿದೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ದಯವಿಟ್ಟು ಎಲ್ಲರೂ ಕೂಡ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಇದರಲ್ಲಿ ಇದೇ ರೀತಿಯ ವಿಶಿಷ್ಟವಾದ ವಿಡಿಯೋಸ್ಗಳು ಅಂತಂದರೆ ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಪ್ರತಿಯೊಂದು ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು. ಸೊ ಹಾಗಾಗಿ ನಾವು ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ಈ ಒಂದು ಪುಸ್ತಕದ ಬಗ್ಗೆ ತಿಳ್ಕೋಣ. ಸೊ ಮೊದಲನೇದಾಗಿ ಈ ಒಂದು ಪುಸ್ತಕ ಬಂದ್ಬಿಟ್ಟು ಡಾಕ್ಟರ್ KS ನಾರಾಯಣಾಚಾರ್ಯರ ಒಂದು ಪುಸ್ತಕ ಇದಾಗಿದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಹಾಗಾಗಿ KS ನಾರಾಯಣಾಚಾರ್ಯರ ಪುಸ್ತಕವನ್ನು ತುಂಬ ಜನ ತಗೊಳ್ಬೇಕಂತ ಹುಡುಕ್ತಾ ಇರ್ತೀರ. ಅವರ ಹಲವಾರು ಪುಸ್ತಕಗಳು, ಹೆಚ್ಚು ಕಡಿಮೆ ಒಂದು 30 ಪುಸ್ತಕಗಳವರೆಗೂ ಕೂಡ ನೀವು ಆದ್ಯ ಪುಸ್ತಕ ಭಂಡಾರದಲ್ಲಿ ತಗೊಳ್ಬಹುದು, ಅಂದರೆ ಲಭ್ಯ ಇದೆ. ಸೊ ಈಗ ನಾವು ಈ ಒಂದು ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋದಾಯ್ತು ಅಂತಂದರೆ, ಈ ಒಂದು ಪುಸ್ತಕದಲ್ಲಿ ನಮಗೆ ಏನು ವಿಶೇಷವಾದ ಮಾಹಿತಿ ಇದೆ ಅಂತ ನಾವೇ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಪುಸ್ತಕ ಬಂದ್ಬಿಟ್ಟು ನಿಮಗೆ 600 ಪುಟಗಳಿರುವಂತಹ ತುಂಬ ವಿಸ್ತಾರವಾದ ಒಂದು ಪುಸ್ತಕ ಇದಾಗಿದೆ, ನೀವು ಇಲ್ಲಿ ನೋಡ್ಬೋದು. ಸೊ ಈ ಒಂದು ಪುಸ್ತಕದಲ್ಲಿ ಒಳಗಡೆ ಹೋದರೆ ನಾವೀಗ ನೋಡ್ಬೋದು, ಒಳಪುಟದಲ್ಲಿ ಗ್ರಂಥ ಶರೀರ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ, ಅಂದರೆ ಒಂದು ಪರಿವಿಡಿಯನ್ನು ಕೊಟ್ಟಿದ್ದಾರೆ. ಈ ಪುಸ್ತಕದಲ್ಲಿ ಇರುವಂತಹ ಒಂದು ಯಾವುದರ ಕುರಿತಾಗಿ ಒಂದು ಪುಸ್ತಕ ಆಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ಮೊದಲನೇದಾಗಿ ಅವತರಣಿಕೆ ಅಂತ ಇದೆ. ಇಲ್ಲಿ ದಶರಥ ಅಂತ ಇದೆ. ಅಂದರೆ ಈ ಒಂದು ದಶರಥನ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮತ್ತು ವಿಸ್ತಾರವಾದ ಮಾಹಿತಿಯನ್ನ ಈ ಪುಸ್ತಕದಲ್ಲಿ ನಾವು ನೋಡ್ಬೋದು. ಮತ್ತೆ ಹಾಗೇನೆ ಕೌಸಲ್ಯ ಅಂತ ಇದೆ, ಹಾಗೇನೆ ಕೈಕೇಯಿ, ಮಂಥರೆ, ಭರತ, ಲಕ್ಷ್ಮಣ, ಸುಮಿತ್ರೆ, ಶತ್ರುಘ್ನ, ಶ್ರೀರಾಮಚಂದ್ರ. ಸೊ ಹೀಗೆ ಇನ್ನೂ ಹಲವಾರು ವಿಶೇಷವಾದ ಮಾಹಿತಿಗಳನ್ನು ಒಳಗೊಂಡಿದೆ. ನೀವು ಇಲ್ಲಿ ನೋಡ್ಬೋದು. ಹಾಗೆ ನೋಡ್ತಾ ಹೋದರೆ ರಾವಣ, ವಿಭೀಷಣ, ಮಾರೀಚ, ಶೂರ್ಪಣಖ, ಕುಂಭಕರ್ಣ, ಇಂದ್ರಜಿತ್, ಸೀತಾದೇವಿ. ಸೊ ಈ ರೀತಿಯ ಇನ್ನೂ ಹಲವಾರು ವಿಶೇಷವಾದ ಪಾತ್ರಧಾರಿಗಳ ಒಂದು ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿದೆ ಈ ಪುಸ್ತಕ. ಸೊ ಈ ಒಂದು ಪುಸ್ತಕದ ಒಂದು ಬೆಲೆ ನೀವು ಇಲ್ಲಿ ನೋಡ್ಬೋದು, 800 ರೂಪಾಯಿ ಈ ಒಂದು ಪುಸ್ತಕದ ಮುಖ ಬೆಲೆಯಾಗಿದೆ. ಹಾಗೆಯೇ ಈ ಒಂದು ಪುಸ್ತಕದ ಕವರ್ ಪೇಜ್ ಆಗಿರ್ಬೋದು ಅಥವಾ ಒಳಗಡೆ ಇರುವಂತಹ ಪೇಪರ್ಸ್ಗಳೇನಿದೆ, ಅಂದರೆ ಕಾಗದಗಳೇನಿದೆ, ತುಂಬಾ ಸ್ಪೆಷಲ್ ಆಗಿ, ಅಂದರೆ ತುಂಬಾ ಒಂದು ಒಳ್ಳೆಯ ಕ್ವಾಲಿಟಿಯ ಒಂದು ಪೇಪರ್ನ ಈ ಒಂದು ಪುಸ್ತಕದಲ್ಲಿ ಉಪಯೋಗನ ಮಾಡಿದ್ದಾರೆ. ಸೊ ಹಾಗಾಗಿ ಈ ಪುಸ್ತಕ ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಈ ರೀತಿಯಾದ ಶ್ರೀರಾಮಾಯಣ ಪಾತ್ರ ಪ್ರಪಂಚ ಅನ್ನುವಂತಹ ಈ ಒಂದು ಪುಸ್ತಕವನ್ನು ಯಾರೆಲ್ಲ ತಗೊಳ್ತೀರಾ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡ್ಕೊಳ್ಬೋದು. ನೀವು ವಾಟ್ಸಪ್ನ ಮಾಡಿದಾಗ ಏನಾಗುತ್ತೆ, ನಿಮಗೆ ಈ ಒಂದು ಪುಸ್ತಕದ ಹೆಸರು ಹಾಕ್ಬಿಟ್ಟು ನೀವು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು, ಆ ಒಂದು ಪುಸ್ತಕದ ಪೇಮೆಂಟ್ ಡೀಟೇಲ್ಸನ್ನು ನಿಮ್ಗೆ ವಾಟ್ಸಪ್ ಮುಖಾಂತರ ಕಳಿಸ್ಕೊಡ್ಲಾಗುತ್ತೆ. ಆ ಒಂದು ಪೇಮೆಂಟ್ ಡೀಟೇಲ್ಸ್ಗೆ ನೀವು ಪೇಮೆಂಟ್ನ ಮಾಡಿ ಆ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ಒಂದು ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ನಿಮ್ಮ ಈ ಒಂದು ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ನ ಮಾಡಲಾಗುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರೆಲ್ಲ ಈ ಒಂದು ಕೆ.ಎಸ್. ನಾರಾಯಣಾಚಾರ್ಯರ ಪುಸ್ತಕವನ್ನು ಹುಡುಕ್ತಾ ಇದ್ರೋ ಅವರಿಗೆ ಈ ಒಂದು ಪುಸ್ತಕ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಬೇರೆ ಎಲ್ಲ ಪುಸ್ತಕಗಳನ್ನ ನಾವು ಕಂಪೇರ್ನ ಮಾಡಿದ್ರೂ ಸಹ ಅದರಲ್ಲಿ ಕೆಲವೊಂದು ಸಂಕ್ಷಿಪ್ತವಾದ ವಿವರಣೆ ಇರುವಂತಹ ಪುಸ್ತಕಗಳು ಕೂಡ ಇರುತ್ತೆ ಮತ್ತು ವಿಸ್ತಾರವಾಗಿರುವಂತಹ ವಿವರಣೆ ಇರುವಂತಹ ಪುಸ್ತಕಗಳು ಕೂಡ ಇರುತ್ತೆ. ಒಬ್ಬೊಬ್ಬ ಲೇಖಕರ ಒಂದು ಪುಸ್ತಕಗಳನ್ನು ಓದೋದಕ್ಕೆ ತುಂಬ ಜನ ಇಷ್ಟಪಡ್ತಾರೆ. ಅದರಲ್ಲಿ ಡಾಕ್ಟರ್ ಕೆ.ಎಸ್. ನಾರಾಯಣಾಚಾರ್ಯ ಅವರ ಪುಸ್ತಕವನ್ನು ಯಾರೆಲ್ಲ ಓದಬೇಕಂತ ಅನ್ಕೊಳ್ತಾ ಇದ್ರು, ಸೊ ಇಲ್ಲಿ ಕಾಣಿಸ್ತಾರಂತೆ ಒಂದು ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಪುಸ್ತಕವನ್ನು ಪಡ್ಕೊಳ್ಬೋದು. ಮತ್ತು ಇನ್ನೂ ಹಲವಾರು ಪುಸ್ತಕಗಳು ಡಾಕ್ಟರ್ ಕೆ.ಎಸ್. ನಾರಾಯಣಾಚಾರ್ಯರ 30ಕ್ಕೂ ಹೆಚ್ಚು ಪುಸ್ತಕಗಳು ನಿಮಗೆ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ನಮಸ್ಕಾರ.